ಲೇ ಉಗ್ರಯ್ಯ ಪಾಟೀಲ, ಖಾರಕ್ಕೂ ಅಹಂಕಾರಕ್ಕೂ ಒಂದೇ ವ್ಯತ್ಯಾಸ. ಖಾರಕ್ಕೆ ನಾವು ನೀರು ಕುಡಿಯುತ್ತೇವೆ. ಲೇ ಉಗ್ರಯ್ಯ ಪಾಟೀಲ, ಖಾರಕ್ಕೂ ಅಹಂಕಾರಕ್ಕೂ ಒಂದೇ ವ್ಯತ್ಯಾಸ. ಖಾರಕ್ಕೆ ನಾವು ನೀರು ಕುಡಿಯುತ್ತೇವೆ, ಆದರೆ ಅಹಂಕಾರಕ್ಕೆ ಕಾಲವೇ ನೀರು ಕುಡಿಸುತ್ತದೆ. ನಿಮ್ಮ ದುರಹಂಕಾರಕ್ಕೆ ನೀರಲ್ಲ ಮಕ್ಕಳ್ರೆ, ಕಲಗಜ್ಜಿನ ನೀರನ್ನೇ ಕುಡಿಸುವನು ಈ ಶ್ರೀಪತಿ. ನನಗೆ ಮೋಸ ಮಾಡಿದ ಹಂತಕರಿಗೆ ಅಂತ್ಯ ಹಾಡಬೇಕಾದರೆ ನೀವು ಮಾಡಿರುವ ಅನ್ಯಾಯಗಳನ್ನು ಆ ಗುರು ಬ್ರಹ್ಮನಿಗೆ ತಿಳಿಸಲೇಬೇಕು. ಓಹೋ, ಅವರೇ ಈ ಕಡೆ ಬರುತ್ತಿರೋರು. ಬರಲಿ ಬರಲಿ, ಎಲ್ಲ ತಿಳಿಸಿ ಹೇಳಿದರಾಯ್ತು. ಏನಪ್ಪಾ ಗುರು, ಜೈಲಿನಿಂದ ಯಾವಾಗ ಬಂದೆ?
ಲೇ ಶ್ರೀಪತಿ, ನಮ್ಮ ವಿಷಯ ನಿನಗೆ ಯಾಕೆ ಬೇಕು?
ಕಳ್ಳತನದ ಅಪಾದನೆ ಹೊತ್ತು ಜೈಲಿಗೆ ಹೋಗಿದ್ಯಲ್ಲವೇ, ಅದಕ್ಕೆ ಕೇಳಿದೆ.
ನಾನು ಕಳುವು ಮಾಡಿದ್ರೆ ತಾನೇ ಅಪರಾಧಿ. ಆ ಉಗ್ರಯ್ಯ ಪಾಟೀಲ್ ನನ್ನ ಮೇಲೆ ಇಲ್ಲತನದ ಕಳ್ಳತನದ ಅಪವಾದ ಹೊರಿಸಿ ನನಗೆ ಜೈಲಿಗೆ ಕಳಿಸಿದರು. ಶ್ರೀಪತಿ, ನ್ಯಾಯವಂತರಿಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ಹೌದು, ನಮ್ಮ ಹತ್ತಿರ ನಿನ್ನದೇನು ಕೆಲಸ ಶ್ರೀಪತಿ?
ಕೆಲಸ ಇದ್ದಿದ್ಕಪ್ಪ ನಿಮ್ ದಾರಿ ಕಾಯ್ತಿದ್ನಪ್ಪ ಗುರು.
ಯಾಕೆ ಶ್ರೀಪತಿ, ಅಂತಹದ್ದೇನಿದೆ ನಮ್ಮ ಹತ್ತಿರ? ಮತ್ತೆ ಯಾವ ಸಂಚು ರೂಪಿಸಿ ಕಳಿಸೋಣ ಆ ಉಗ್ರಯ್ಯ?
ದಯವಿಟ್ಟು ತಪ್ಪು ತಿಳ್ಕೊಬೇಡಪ್ಪ, ತಪ್ಪು ತಿಳ್ಕೊಬೇಡಿ. ಆ ಉಗ್ರಯ್ಯನ ಪರವಾಗಿ ನಿಮ್ಮ ವಿರುದ್ಧ ಯುದ್ಧಕ್ಕೆ ಬಂದಿಲ್ಲಪ್ಪ ತಮ್ಮ. ಆ ಉಗ್ರಯ್ಯ ಮಾಡಿರುವ ಅನ್ಯಾಯಗಳನ್ನು ನಿಮ್ಮ ಮುಂದೆ ರಟ್ಟು ಮಾಡಲು ಬಂದಿರುವೆ.
ಏನು ಶ್ರೀಪತಿ, ಆ ಉಗ್ರಯ್ಯ ಪಾಟೀಲ್ ಏನು ಮಾಡಿರೋರು ಆ ಹಂತಕರು?
ಈ ಹಾಳಾದ ರಾಜಕೀಯ ದಾಸೆಗಾಗಿ ನನ್ನ ಕೋಟ್ಯಾನುಗಟ್ಲೆ ಹಣ ಎಲ್ಲ ತಗೊಂಡೋಗಿ ಅವ್ರ ಕೈಯಲ್ಲಿ ಕೊಟ್ಟಿದ್ನಪ್ಪ. ಕಡೆಗೆ ನನ್ನ ರಾಜಕಾರಣಿನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಕೈಯಂದು ಕಸ್ಕೊಂಡು ಹೊರಗೆ ಹಾಕಿದ್ರು. ನನಗೆ ಮಾಡಬಾರ್ದು ಅನ್ಯಾಯ ಮಾಡಿದರು, ನಿಮಗೂ ಮಾಡಬಾರ್ದು ಅನ್ಯಾಯ ನಿಮಗೂ ಮಾಡಿದರು ಆ ಉಗ್ರಯ್ಯ ಮತ್ತು ಪಾಟೀಲ.
ಲೇ ಶ್ರೀಪತಿ, ಏನು ಮಾಡಿರುವರು ಅವರು?
ಗುರು, ನಿಮ್ಮ ಅತ್ತಿಗೆಯ ಸಾವು, ಭಾಗೀರಥಿಯ ಸಾವು ಸಹಜವಾದ ಸಾವು ಅಲ್ಲ. ಆ ಉಗ್ರಯ್ಯ ಮತ್ತು ಪಾಟೀಲ ಇಬ್ಬರೂ ಸೇರಿ ನಿಮ್ಮ ಅತ್ತಿಗೆಯ ಶೀಲಗೆಡಿಸಿ ನೇಣು ಹಾಕಿ ಸಾಯಿಸಿದ್ರಪ್ಪ, ನೇಣು ಹಾಕಿ ಸಾಯಿಸಿದ್ರು.
ಲೇ ಶ್ರೀಪತಿ, ಏನು ಬೊಗಳುತ್ತಿರುವೆ ನೀನು?
ನನಗೆ ಮೊದಲೇ ಸಂಶಯವಿತ್ತನ್ನ. ನಾನು ಅಂದು ಮನೆಗೆ ಹೋದಾಗ ಮನೆಯಿಂದ ಯಾರೋ ಹೋದದ್ದು ನೋಡಿದೆ. ನಾನೇ ಅವರನ್ನು ಕಂಡು ಹಿಡಿಯಬೇಕೆಂದುಕೊಂಡರೆ ಇಲ್ಲಿಯವರೆಗೂ ಯಾರ ಸುಳಿವು ಗೊತ್ತಾಗಲಿಲ್ಲ.
ಅಷ್ಟ ಅಲ್ಲಪ್ಪ ಬ್ರಹ್ಮ, ನಿಮ್ಮ ಧರ್ಮದ ಮನೆಗೆ ಸೊಸೆಯಾಗಿ ಬಂದಿರೋಲ್ಲ ಆ ಕರ್ಮದ ಸೊಸೆ ದೇವಿಕಾ, ಆ ನಿಮ್ಮನ್ನು ನಿಮ್ಮ ಮನೆಯ ಇಬ್ಬಾಗ ಮಾಡಲಿಕ್ಕೆ ಆ ಉಗ್ರಯ್ಯನೇ ಕಳಿಸಿರೋನು ನಿಮ್ಮ ಮನೆತನಕ್ಕೆ.
ಹೌದಣ್ಣ, ಈ ಭೂಲೋಕದಲ್ಲಿ ದರ್ಪದಿಂದ ಮೆರೆಯುತ್ತಿರುವ ಆ ಕೌರವರ ಸಂಹಾರ ಮಾಡಲೇಬೇಕು. ಅದಕ್ಕಿಂತ ಪೂರ್ವದಲ್ಲಿ ಆ ಕೌರವರಿಗೆ ಕುಮ್ಮಕ್ಕು ಕೊಟ್ಟ ಈ ಶಕುನಿಯು ಬದುಕಿರಬಾರದು. ಮುಗೀತು ಮಗನೇ ನಿನ್ನ ಕತೆ.
ನಂದೇನು ತಪ್ಪಿಲ್ಲ ಮರೆಯ, ದಯವಿಟ್ಟು ನನ್ಗೆ ಕ್ಷಮಿಸ್ರಿ. ಆ ಉಗ್ರಯ್ಯ ಪಾಟೀಲ್ಗ ಒಂದ್ ನರ್ಕ ಕಾಣಿಸ್ರೋ ಯಪ್ಪ, ನಂದೇನು ತಪ್ಪಿಲ್ಲೋ.
ಹೌದು ಬ್ರಹ್ಮ, ಶ್ರೀಪತಿ ಹೇಳುವುದು ನಿಜ. ನಮ್ಮ ಬೇಟೆ ಇವನಲ್ಲ, ಆ ವಿಷ ತುಂಬಿದ ಘಟ ಸರ್ಪಗಳು ಅವರ ಎದೆ ಸೀಳಿದಾಗಲೇ ನಮ್ಮ ಸೇಡು ನಂದುವುದು. ಬಾ ಬ್ರಹ್ಮ, ನಡೆ ಹೋಗೋಣ.
ನಡೆಯಣ ಹೋಗೋಣ. ನನ್ನ ಸೇಡಿನ ಜ್ವಾಲೆ ತಡೆಯಲಾರದು. ನಮಗೆ ಅನ್ಯಾಯ ಮಾಡಿದ ಆ ಕಿರಾತಕರ ಪ್ರಾಣ ಈ ಭೂಮಿಯ ಮೇಲೆ ಉಳಿಯಲು ಬಿಡಬಾರದು. ನಮ್ಮಿಂದ ಅವರ ಮಾರಣ ಹೋಮ ಆದಾಗಲೇ ನಮ್ಮ ಮನಕ್ಕೆ ಶಾಂತಿ. ನಡೆಯೋಣ ಹೋಗೋಣ.
ನಡೆ ಬ್ರಹ್ಮ, ಆ ಬ್ರಹ್ಮ ಪಾಟೀಲ್ನ ಕತೆ ಮುಗಿಸೋಣ. ನಡೆ.
ನಡೆಯೋಣ.
ಯಾ.
ನೋಡಿದೆಯೇನಮ್ಮ ಕಾವೇರಿ, ನಮ್ಮ ಜೀವನದಲ್ಲಿ ನಡೆಯುವ ನಾಟಕಗಳಿಗೆ ಪಾತ್ರಧಾರಿಗಳು ನಮ್ಮವರೇ ಆಗುತ್ತಾರೆ. ಆ ದೇವಿಕಾ ನಮ್ಮ ಮನೆ ಬೆಳಗುವ ಸೊಸೆಯಾಗಿ ಬಂದಳೋ ಅಥವಾ ನಮ್ಮ ಒಡಲಿಗೆ ಬೆಂಕಿ ಇಡಲೋ ಬಂದಳೋ ಎಂಬುವುದು ಆ ಶಿವನೇ ಬಲ್ಲ, ನಮ್ಮ ಶಿವನೇ ಬಲ್ಲ.
ಬಾಬಾ, ಉರಿಯೋ ಬೆಂಕಿ ಹೆಚ್ಚು ಉರಿಯೋದಿಲ್ಲ ನೋಡಿ ಬಾಬಾ. ಆ ದೇವಿಕಾ ನಮ್ಮ ಮನೆಯನ್ನು ಹಾಳು ಮಾಡಲು ಬಂದಿದ್ದಾಳೆ. ಆದ್ರೆ ಒಂದಲ್ಲ ಒಂದು ದಿನ ಅವಳಿಗೆ ಬುದ್ಧಿ ಕಲ್ಸೇ ಕಲಿಸ್ತೀವಿ ನಾವೆಲ್ಲ. ನಡೆಯರಿ, ಮೊದಲು ನಿಮ್ಮ ತಮ್ಮಂದಿರನ್ನು ನೋಡೋಣ.
ನಿಂತ್ಕೊಳ್ಳಿ ರಾಮಚಂದ್ರ, ನಿಂತ್ಕೊಳ್ಳಿ. ನಿಮ್ಮ ತಮ್ಮಂದಿರು ಆ ದುಷ್ಟ ಉಗ್ರಯ್ಯ ಹಾಗೂ ಪಾಟೀಲನ ಸಂಹಾರ ಮಾಡಲು ಈಗ ತಾನೇ ಹೋದರು.
ನನ್ನ ತಮ್ಮಂದಿರು ಅವರ ಬಳಿ ಏಕೆ ಹೋದ್ರು ಶ್ರೀಪತಿಯವರೇ?
ರಾಮಚಂದ್ರ, ನಿಮ್ಮ ಕೂಡಿದ ಕುಟುಂಬವನ್ನು ಅಲ್ಲೋಲ ಕಲ್ಲೋಲ ಆಗಲು ಆ ಉಗ್ರಯ್ಯ ಪಾಟೀಲರೇ ಕಾರಣ ಅಂತ ನಾನೇ ತಿಳಿಸಿ ಹೇಳಿದೆ. ಅದಕ್ಕೆ ಆ ಲಪಂಗ್ ನನ್ನ ಮಕ್ಕಳಿಗೆ ನರಕ ತೋರ್ಸಕ ಈಗ ತಾನೇ ಹೋದ್ರಪ್ಪ.
ಎಂತ ಕೆಲಸ ಮಾಡಿದ್ರಿ ಶ್ರೀಪತಿ, ಎಂತ ಕೆಲಸ ಮಾಡಿದ್ರಿ? ಸಿಟ್ಟಿನ ಆತುರದಲ್ಲಿ ಏನಾದರೂ ಅನಾಹುತ ಮಾಡಿಬಿಟ್ರೆ ಏನು ಮಾಡುವುದು? ಕಾವೇರಮ್ಮ, ನಡೆಯಮ್ಮ, ಮೊದಲು ಆ ಅನಾಹುತ ತಪ್ಪಿಸಲು ನಾವು ತಡೆಯಬೇಕು. ನಡೆಯಮ್ಮ, ನಡಿ, ಹೋಗೋಣ ನಡಿ.
ಲೇ ಉಗ್ರಯ್ಯ ಪಾಟೀಲ, ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಉಪ್ಪಿಲ್ಲದೆ ಉರಿದ್ರೆ ಅಂದ್ರ ಮೇಲೆ ಮಕ್ಕಳ್ರೆ ಬಕ್ಕರಿಸಿ ಬಕ್ಕರಿಸಿ ನೀರು ಕುಡಿರಿ. ಕರ್ಮ ಮಾಡಿರಿ ಅಂದ ಮೇಲೆ ಧರ್ಮದ ಏಟು ಅನುಭವಿಸುತ್ತೀರಿ. ನಿಮ್ಮ ಸಾವಿನ ನರಳಾಟ ನೋಡಿದಾಗಲೇ ಈ ಶ್ರೀಪತಿಯ ಮನಸ್ಸಿಗೆ ಶಾಂತಿ ಆಗತೈತೆ. <laughs>